ಆಟಿಕೆ ಸಾಮಾನ ರೀ, ಆಟಿಕೆ ಸಾಮಾನ.
ಆಟ್ಗಿ ಸಾಮಾನ್ ರೀ? ಆಟ್ಗಿ ಸಾಮಾನ್ ಕೊಡ್ತೀರನ್ರಿ?
ಹಾಂ ರೀ.
ನಮಗೆ ಇದನ್ನ ಕೊಡ್ರಿ.
ಇದನ್ನ ರೀ?
ಹಾಂ ರೀ. ಏನ್ರಿ ಇದ್ರ ಹೆಸರು?
ತಿಮ್ಮೆ ರೀ.
ತಿಮ್ಮೆ ಅನ್ರಿ? ಇವೇನ್ರಿ ತಿಮ್ಮೆ ಹಿಂಗಾಗ್ಬಿಟ್ಟ ನಿಮ್ಮ ಕೈಯಾಗ? ತಲಿನ ಅಳಗಾಡ್ತೈತಲ್ರಿ ಒಂದು ಫುಲ್. ಮತ್ತೇನೇನು ಅದಾವ್ರಿ ನಿಮ್ಮ ಕಡೆ? ಉಯ್.
ವಾತು.
ಇದು ಹಿಂಗನ್ರಿ ಇರುದ? ಏನ್ ನೀವು ಹಿಂಗ್ ಮಾಡಿರಿ?
ನಾವ ಹಂಗ ಮಾಡೀವ್ರಿ.
ನೀವ ಹಿಂಗ್ ಮಾಡಿರನ್ರಿ ಇದನ್ನ?
ಹಾಂ ರೀ.
ಹಾ, ಪ್ರಾಡಕ್ಟ್ ಭಾಳ ಚಲೋ ಐತ್ ಬಿಡ್ರಿ ನಿಮ್ಮ ಕಡೆ.
ಇದೊಂದು ವಾತು.
ಹಾ, ಇದು ಒಂದನ್ರಿ?
ಇದು ಒಂದಿ.
ಇದು ಒಂದ್ರಿ.
ಇದು ಒಂದಿ.
ಹಾ, ಇದು ಚಂಚ್ಮೆ ಇದೆ, ಇದೇನ್ರಿ ಇದು?
ಚಮಚೆ ರೀ.
ಇದು ಚಂಚ್ಮೆ ಏನ್ರಿ? ಇದು ಎಷ್ಟು ರೂಪಾಯಿ ರೀ?
1 ರೂಪಾಯಿ ರೀ.
ಇದು 1 ರೂಪಾಯಿ ರೀ.
ಇದು ಬಾಯಿ ಪುಟ್ಟಿ.
ಇದು ಬಾಯ್ಬೂಚ್ ಅನ್ರಿ? ಹಾ, ಆಯ್ತು ರೀ.
ವಿಕ್ಸಿನ್ ಡಬ್ಬಿಂದ ರೀ.
ವಿಕ್ಸಿನ್ ಡಬ್ಬಿದನ್ರಿ ಅದು?
ಕ್ಲಿಪ್ ರೀ.
ಇದು ಕ್ಲಿಪ್ ಅನ್ರಿ? ಇದು ಎಷ್ಟು ರೂಪಾಯಿ ರೀ?
1 ರೂಪಾಯಿ ರೀ.
ಇದು 1 ರೂಪಾಯಿ ರೀ.
ಬಳಿ ರೀ.
ಇದು ಬಳಿ ರೀ. ಇದು ಎಷ್ಟು ರೂಪಾಯಿ ರೀ?
1 ರೂಪಾಯಿ.
ಇದು 1 ರೂಪಾಯಿ ರೀ.
ವಿಕ್ಸಿನ್ ಡಬ್ಬಿ ರೀ.
ಹಾಂ, ಅದು ಬ್ಯಾಡ್ರಿ. ಇವೆಲ್ಲ ಗ್ಯಾರಂಟಿ ಕೊಡ್ತೀರನ್ರಿ?
ಹಾಂ ರೀ.
ಎಷ್ಟು ವರ್ಷ ರೀ?
2 ವರ್ಷ.
2 ವರ್ಷ ಗ್ಯಾರಂಟಿ ಏನ್ರಿ ಇವಕ್ಕ?
ಇಷ್ಟು ವರ್ಷ.
ಇಷ್ಟು ವರ್ಷ ಗ್ಯಾರಂಟಿ?
ಇಷ್ಟು ವರ್ಷ.
ಓ, 5 ವರ್ಷ ಗ್ಯಾರಂಟಿ ಏನ್ರಿ?
ಹಾಂ ರೀ.
ಹಾಂ, ಈಗೆಲ್ಲ ಕೂಡ ಎಷ್ಟು ಕೊಡ್ಬೇಕ್ರಿ ನಿಮ್ಗೆ?
ಎರಡು, ಮೂರು,
ಹಾಂ, ಎಲ್ಲ ಕೂಡಿ ಎರಡು, ಮೂರು, ನಾಲ್ಕು ಎಷ್ಟು ಆಕೈತ್ರಿ?
ನಾಲ್ಕು.
ಹಾಂ ರೀ.
ಎಷ್ಟು 10 ರೂಪಾಯಿ ಅಂತಿದ್ದೇನೆ.
ಹಾಂ ರೀ.
ಎಷ್ಟು 10 ರೂಪಾಯಿ ಅಂತಿದ್ದೇನೆ.
ಎಲ್ಲ ಕೂಡಿ 10 ರೂಪಾಯಿ ಆಕೈತನ್ರಿ?
ಹಾಂ ರೀ.
ಹಾಂ, 10 ರೂಪಾಯಿ ಕೊಟ್ಬಿಡುದನ್ರಿ ನಿಮ್ಗೀಗ?
ಹಾಂ ರೀ.
10 ರೂಪಾಯಿಗೆ 5 ವರ್ಷ ಗ್ಯಾರಂಟಿ ಏನ್ರಿ?
ಹಾಂ ರೀ.
5 ವರ್ಷ. ಇವತ್ತು ನೀ ಶಾಲಿಗೆ ಹೋಗಿದ್ದಲ್ಲ, ಶಾಲಿ ಒಳಗೆ ಏನೇನು ಹೇಳ್ಕೊಟ್ರು ನಿಂಗೆ?
January, February, March, April, May, June, July, August, September, October, November, December.
Wow, ಒಂದ ದಿನ ಇಷ್ಟೆಲ್ಲ ಕಲ್ತ್ಬಿಟ್ಟಿ? ಅಕ್ಕ, ಭಾರಿ ಗುಡ್ ಗರ್ಲ್ ಅದಿ ಬಿಡಪ್ಪ ನೀ ಹಂಗಂದ್ರ.